ಆ್ಯಕ್ಚುಲಿ ರೆಸಿಪಿ ತುಂಬ ಚೆನ್ನಾಗಿ ಬಂದಿದೆ. ನಾನೇ ಮಾಡಿ ನಾನೇ ತಿಂದು ಚೆನ್ನಾಗಿ ಬಂದಿಲ್ಲ ಅಂದರೂ ಚೆನ್ನಾಗಿ ಹೇಳ್ತೀನಿ ಅಂತ ಅನ್ಕೋಬೇಡಿ. ಆ್ಯಕ್ಚುಲಿ ಫಸ್ಟ್ ಯಾವತ್ತು ತಿಂತೀನೋ ಅಂತ ಅನ್ನಿಸ್ತಿದೆ ನನಗೆ.
Hi hello, welcome back to my YouTube channel Sowmyashashi vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ಇವತ್ತಿನ ವಿಡಿಯೋ ಏನು ಮಾಡ್ತಿದ್ದೀನಪ್ಪ ಅಂದರೆ, ಆಲ್ರೆಡಿ ಎಲ್ರಿಗೂ ತಮ್ಮನೇಲಿ ಗೊತ್ತಾಗಿರುತ್ತೆ, Thalipattu ಅಂತ ರೆಸಿಪಿ ಮಾಡ್ತಾ ಇದ್ದೀನಿ. ಅದನ್ನ ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ Thalipattu ಮಾಡೋದಕ್ಕೆ ಟೊಮೊಟೊ ಹಣ್ಣು ಮತ್ತು ಕ್ಯಾರೆಟು ಮತ್ತು ಆನಿಯನ್ನು, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಬಂದು ಕಡಲೆಬೇಳೆ, ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಕಡಲೆಬೇಳೆ ಡೈರೆಕ್ಟಾಗಿ ಹಾಕೊಳಕ್ಕಾಗಲ್ಲ ಅದಕ್ಕೆ. ಸೊ ನಾನೇನು ಮಾಡ್ತಿದ್ದೀನಪ್ಪ ಅಂದರೆ, ಫಸ್ಟಿಗೆ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊತೀನಿ. ಇದಕ್ಕೆ ಎಣ್ಣೆ ಹಾಕ್ಬಿಟ್ಟು ಒನ್ ಟೇಬಲ್ ಸ್ಪೂನ್ ಎಣ್ಣೆ ಆದರೆ ಸಾಕು, ತುಂಬ ಬೇಡ. ಎಣ್ಣೆ ಹೀಟ್ ಆದಮೇಲೆ ಆ್ಯಕ್ಚುಲಿ ತಾಲಿಪಟ್ಟಲ್ಲಿ ಕಡಲೆಬೇಳೆ ಸಿಗ್ತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇದನ್ನ ನೀವು ಸ್ಕಿಪ್ ಮಾಡ್ಬೋದು, ಬೇಡ ಅಂದರೆ, ಇದೇನು ಕಂಪಲ್ಸರಿ ಅಂತಿಲ್ಲ. ಬಟ್ ನಂಗಿದು ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಫಸ್ಟಿಗೆ ಒಗ್ಗರಣೆಯಲ್ಲಿ ಹಾಕೋಬೇಕು. ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅಪ್ಪು ಹತ್ರ ಬಂತು. ನೀವು ನಾರ್ಮಲ್ ಟಿಫನ್ನಿಗೆಲ್ಲ ಒಗ್ಗರಣೆ ಹಾಕೊತೀರಲ್ಲ, ಒಗ್ಗರಣೆಗೆ ಹಾಕ್ತಿರಲ್ವ ಕಡಲೆಬೇಳೆ, ಅದೇ ಥರ ಇಲ್ಲೂ ಹಾಕೋಬೇಕು. ನೋಡಿ, ಇಷ್ಟಾದರೆ ಸಾಕು. ಇದು ಸ್ವಲ್ಪ ಇದು ತಣ್ಣಗಾದ್ಮೇಲೆ ನಾನು ತಾಲಿಪಟ್ಟಿಗೆ ಆ್ಯಡ್ ಮಾಡ್ಕೊತೀನಿ, ಮಿಕ್ಸ್ ಮಾಡ್ಕೋಬೇಕಾದ್ರೆ. ಅದಕ್ಕೆ ಇದನ್ನೇ ಫಸ್ಟು ಎಣ್ಣೆಗೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಬಿಸಿ ಬಿಸಿದೇ ಹಾಕಿದ್ರೆ ನಾವು ಕೈ ಸುಡುತ್ತಲ್ವ ನಾದಬೇಕಾದ್ರೆ, ಸೊ ಅದಕ್ಕೋಸ್ಕರ ಇವಾಗಲೇ ಮಾಡಿಟ್ಕೊತೀನಿ.
ನಾನಿಲ್ಲೊಂದು ಹರಿವಾಣ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಬೌಲ್ ಅಕ್ಕಿ ಹಿಟ್ಟು ಹಾಕೊತಿದ್ದೀನಿ. ಅದನ್ನು ಈ ಥರ ಸೋಸ್ಕೊತಿದ್ದೀನಿ. ಗೋಧಿ ಹಿಟ್ಟು ಒನ್ ಆ್ಯಂಡ್ ಹಾಫ್ ಹಾಕ್ತಿದ್ದೀನಿ ಆ್ಯಕ್ಚುಲಿ.
ನಾನಿಲ್ಲಿ ಕ್ಯಾರೆಟು, ಆನಿಯನ್ನು, ನಾವೇನೇನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ ಅದೆಲ್ಲ ತರಕಾರಿನೂ ಇಲ್ಲಿ ಹಾಕೊಂಬಿಡ್ಬೇಕು.
ನಾನು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಲಾಸ್ಟಿಗೆ ಹಾಕ್ಕೊತೀನಿ, ಯಾಕಂದರೆ ಖಾರ ಇರುತ್ತಲ್ವ, ಲಾಸ್ಟಿಗೆ ಮಿಕ್ಸ್ ಮಾಡಿದರೆ ನಡೆಯುತ್ತೆ. ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಮತ್ತು ಜೀರಿಗೆನ ಈ ಥರ ಕೈಯಲ್ಲಿ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಈ ಥರ ಉದ್ ಈ ಥರ ಉದ್ಕೋಬೇಕು, ಯಾಕಂದರೆ ಫ್ಲೇವರ್ ಸ್ಮೆಲ್ ಬರಲಿ ಅಂತ ಈ ಥರ ಮಾಡ್ತಾರೆ. ಮಾಡಿ ಹಿಂಗೆ ಹಾಕೋಬೇಕು. ಫಸ್ಟೇ ನೀರು ಹಾಕೋಬೇಡಿ, ಯಾಕಪ್ಪ ಅಂದರೆ ಟೊಮೊಟೊ ಹಣ್ಣಿರುತ್ತೆ, ಆನಿಯನ್ ಇರುತ್ತೆ, ಅದರ ನೀರಿನ ಅಂಶದಾಗ ಫಸ್ಟ್ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಫಸ್ಟೇ ನೀರು ಹಾಕೊಂಡ್ಬಿಟ್ರೆ ನೀರು ಜಾಸ್ತಿ ಆಗ್ಬೋದು. ತರಕಾರಿದು ಸ್ವಲ್ಪ ನೀರಿನ ಅಂಶ ಇರುತ್ತಲ್ವ, ಅದನ್ನು ಫಸ್ಟ್ ಎಲ್ಲ ಕಡೆನೂ ಮಿಕ್ಸ್ ಮಾಡ್ಕೋಬೇಕು ಈ ಥರ.
ಆ್ಯಕ್ಚುಲಿ ತುಂಬ ಥರದ್ದು Thalipattu ಮಾಡ್ಕೋಬೋದು, ವೆರೈಟಿ ವೆರೈಟಿ ಎಷ್ಟೊಂದು ಥರದ್ದು ಮಾಡ್ಬೋದು ತಾಲಿಪಟ್ಟನ್ನ. ನಾನಿಲ್ಲಿ ವೆಜಿಟೇಬಲ್ಸ್ದು ಸಿಂಪಲಾಗಿ ಮಾಡೋದನ್ನ ತೋರಿಸ್ತಿದ್ದೀನಿ ಅಷ್ಟೇ.
ಹಸಿಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಇವಾಗ ನೋಡಿ ಕಡಲೆಬೇಳೆ ಆರಿದೆ, ಬಿಸಿ ಇಲ್ಲ, ಇವಾಗ ಆರೋಗಿದೆ. ಸೊ ಇದನ್ನು ಇವಾಗ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೊಂಡ್ಬಿಟ್ಟು
ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಯಾಕಂದರೆ ಜಾಸ್ತಿ ನೀರು ಒಂದೇ ಸರಿ ಹಾಕಬೇಡಿ, ಹಾಕಿದ್ರೆ ತೆಳ್ಳಗಾಗ್ಬಿಡುತ್ತೆ. ನೋಡಬೇಕು ಕನ್ಸಿಸ್ಟೆನ್ಸಿ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಂಡು ಹಾಕ್ಕೊಂಡು ಚಪಾತಿ ನಾವು ಹಿಟ್ಟು ಕಲಿಸ್ಕೊತೀವಲ್ಲ ಅದೇ ಥರ ಇದನ್ನು ಕಲಿಸ್ಕೋಬೇಕು.
ನೋಡಿ ಈ ರೀತಿ ನಾದ್ಕೋಬೇಕು. ನಾದ್ಕೊಂಡ್ಬಿಟ್ಟು ನೆಕ್ಸ್ಟ್ Thalipattu ಮಾಡೋದು, ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನೀವೊಂದು ಹೋಳಿಗೆ ಶೀಟಾದರೂ ಆಗಲಿ, ಹಿಂಗೆ ಮಣೆ ಮೇಲೆ ಇಲ್ಲ ಆಯಿಲ್ ಇರುತ್ತಲ್ವ ಅದರ ಶೀಟಾದರೂ ಒಂದು ಕವರಲ್ಲಿ ಯಾವುದಾದ್ರೂ ಹಿಂಗೆ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಇದಕ್ಕೆ ಎಣ್ಣೆ ಹಾಕ್ಕೊಂಡ್ಬಿಟ್ಟು ನಾವು ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಇದ್ರ ಮೇಲೆ ಹಾಕಿ ಈ ಥರ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ತಟ್ಟಬೇಕು ಈ ಥರ. ನೀವು ಬೇಕಿದ್ರೆ ಸ್ವಲ್ಪ ಕೈಗೆ ಎಣ್ಣೆ ಮಾಡಿಕೊಂಡು, ಮಣೆ ಅದು ಚಿಕ್ಕದಿತ್ತು ಸರಿ ಹೋಗ್ತಿರ್ಲಿಲ್ಲ, ತೆಗೆದ್ಬಿಟ್ಟೆ.
ನೋಡಿ, ಈ ಥರ ಕೈಲೇ ಮಾಡ್ಕೋಬೇಕು. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೋಬೋದು ಇದರಲ್ಲಿ. ನೋಡಿ, ಇದಕ್ಕಿನ್ನೂ ಸೊಪ್ಪು ಸಬ್ಬಸಿಗೆ ಸೊಪ್ಪು ಹಾಕ್ತಾರೆ. ಬೇಕಂದರೆ ಪಾಲಕ್ ಸೊಪ್ಪನ್ನು ಮಿಕ್ಸಿ ಮಾಡಿಕೊಂಡು ಅದನ್ನು ಇದಕ್ಕೆ ಹಾಕ್ಕೋಬೋದು. ನಿಮ್ಗೆ ಯಾವ ರೀತಿ ಬೇಕಾದರೂ ಎಲ್ಲ ವೆಜಿಟೇಬಲ್ಸು ಹಾಕ್ಕೊಂಡು ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಆ್ಯಕ್ಚುಲಿ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಫುಲ್ ತೆಳ್ಳಗೆ ಮಾಡ್ಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸ್ವಲ್ಪ ಅಲ್ಲಲ್ಲಿ ಒಂದೊಂದೇ ಹೋಲ್ ಮಾಡಿಕೊಂಡ್ರೆ
ಹೋಳಿಗೆ ಮಾಡೋ ಹಂಚಿನ ಮೇಲೆ ಬೇಯಿಸ್ಕೊತಾ ಇದ್ದೀನಿ.
ಹಾಂ
ನೋಡಿ,
ಹ್ಮ್.
ಈ ಥರ ಲಿಡ್ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿದ್ರೆ ಬೇಗ ಆಗುತ್ತೆ. ನೋಡಿ, ಬೆಂದಿದೆ ಆಲ್ರೆಡಿ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕಬೇಕು. ಇವಾಗ ಮೇಲೆ ಸ್ವಲ್ಪ ಆಯಿಲ್ ಹಾಕೋಬೇಕು.
ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ನಾನಿಲ್ಲಿ ತಾಲಿಪಟ್ಟಿಗೆ ಶೇಂಗಾ ಚಟ್ನಿ ಮಾಡ್ಕೊಂಡಿದ್ದೆ, ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ಕೊಬ್ಬರಿ ಚಟ್ನಿನೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವು.
ಆ್ಯಕ್ಚುಲಿ ರೆಸಿಪಿ ತುಂಬ ಚೆನ್ನಾಗಿ ಬಂದಿದೆ. ನಾನೇ ಮಾಡಿ ನಾನೇ ತಿಂದು ಚೆನ್ನಾಗಿ ಬಂದಿಲ್ಲ ಅಂದರೂ ಚೆನ್ನಾಗಿ ಹೇಳ್ತೀನಿ ಅಂತ ಅನ್ಕೋಬೇಡಿ. ಆ್ಯಕ್ಚುಲಿ ಟೇಸ್ಟ್ ಸಖತ್ತಾಗಿ ಬಂದಿದೆ. ನೀವು ಇದನ್ನು ಬರೀದೇ ತಿನ್ಬೋದು, ಉಪ್ಪು ಎಲ್ಲ ಕರೆಕ್ಟಾಗಿ ಹಾಕೊಂಡ್ರೆ ಬರೀದೇ ತಿನ್ಬೋದು. ಈ ಥರ ಚಟ್ನಿ ಅದ್ರ ಜೊತೆ ಚಟ್ನಿ ಮಾಡ್ಕೊಂಡು ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ರೆಸಿಪಿ ಸಖತ್ತಾಗಿ ಬಂದಿದೆ. ಫಸ್ಟ್ ಯಾವತ್ತು ತಿಂತೀನೋ ಅಂತ ಅನ್ನಿಸ್ತಿದೆ ನನಗೆ. ನೋಡಿದ್ರಲ್ಲ, ಸೂಪರಾಗಿ ಬಂದಿದೆ ರೆಸಿಪಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನೀವು ಈ ರೆಸಿಪಿನ ಟ್ರೈ ಮಾಡಿ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.